ಅಂತರ್ಗತ ಜಲವಿದ್ಯುತ್ ಯೋಜನೆ ಮತ್ತು ಬೆಂಗಳೂರಿಗೆ ನೀರು ತೆಗೆದುಕೊಂಡು ಹೋಗುವ ಯೋಜನೆ ವಿರೋಧಿಸಿ ಮಾರ್ಚ್ ಹತ್ತೊಂಬತ್ತರಂದು ಬೃಹತ್ ಹೋರಾಟಕ್ಕೆ ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಸಮಿತಿ ಕರೆ ನೀಡಿದೆ. ಅನಾವಶ್ಯಕ ಅವೈಜ್ಞಾನಿಕ ಪರಿಸರ ನಾಶ ಮಾಡುವ ಯೋಜನೆಗಳನ್ನು ರಾಜ್ಯ ಸರ್ಕಾರ ಕೈಬಿಡಬೇಕು. ನಾಗರಿಕ ಸಮಾಜಕ್ಕೆ ಹೊರೆಯಾಗುವ ಹಾಗೂ ಪರಿಸರ ನಾಶವಾಗುವ ಈ ಎರಡು ಯೋಜನೆಗಳನ್ನು ವಿರೋಧಿಸಿ ಆ ದಿನ ಬೃಹತ್ ಹೋರಾಟಕ್ಕೆ ನಿರ್ಧಾರ ಮಾಡಲಾಗಿದೆ. ಹೋರಾಟ ಸಮಿತಿಯ ಸದಸ್ಯರು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದರು. ಯೋಜನೆಯನ್ನ ಕೃತಿಚೌರ್ಯ ಮಾಡಲಾಗ್ತಿದೆ ಎಂದು ಕೆಪಿಟಿಎಸ್ ಹೇಳಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪರಿಸರವಾದಿ ಅಖಿಲೇಶ್ ಚಿಪ್ಲಿ ಮಾಹಿತಿಯನ್ನ ನೀಡಿದರು.
ನಮ್ಮ ಶರಾವತಿ ನದಿಗೆ, ಶಿವಮೊಗ್ಗದ ಅಸ್ಮಿತೆಯಾದ ಶರಾವತಿ ನದಿಗೆ ಕುತ್ತು ಬಂದಿದೆ. ಬಹಳ ಹಿಂದೆ ಬಂದಿತ್ತು. ಅದಕ್ಕೆ ಈಗಾಗಲೇ ಆರು ಏಳು ಅಣೆಕಟ್ಟುಗಳನ್ನು ಕಟ್ಟಿ ಅದನ್ನ ಅರ್ಧ ಸಾಯಿಸಿದ್ದಾರೆ. ಈಗ ಮತ್ತೆರಡು ಯೋಜನೆಗಳನ್ನು ತರಲಿಕ್ಕೆ ಹೊರಟಿದ್ದಾರೆ. ಒಂದು ಎರಡು ಸಾವಿರದ ಹನ್ ಹದಿನೇಳರಲ್ಲಿ ಮುನ್ನೆಲೆಗೆ ಬಂದಂಥ ಪ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಒಂದು, ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶರಾವತಿ ನದಿ ತಿರುವು ಯೋಜನೆ ಅಂತ ಬೆಂಗಳೂರಿಗೆ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗಲಿಕ್ಕೆ ಆ ಯೋಜನೆಯನ್ನು ಮುನ್ನೆಲೆಗೆ ಬಂದಿತ್ತು. ಆಗ ಕೂಡ ಪ್ರತಿ ಪ್ರತಿಭಟನೆ ಮಾಡಿ ಇಡೀ ಶಿವಮೊಗ್ಗ ಜಿಲ್ಲೆಯನ್ನು ಬಂದ್ ಮಾಡಿ, ಉತ್ತರ ಕನ್ನಡ ಜಿಲ್ಲೆಯನ್ನು ಬಂದ್ ಮಾಡಿ, ಆಗಿನ ಮುಖ್ಯಮಂತ್ರಿಗಳು ಇಲ್ಲ, ನಮ್ಮ ಈ ಯೋಜನೆ ನಮ್ಮ ಮುಂದೆ ಇಲ್ಲ ಅಂತ ಹೇಳಿ ಮೌಖಿಕವಾಗಿ ಹೇಳಿದ್ರು ಅಷ್ಟೇ. ಅಂದ್ರೆ ಅದನ್ನು ಸಂಪೂರ್ಣವಾಗಿ ಅಲ್ಲಗಳೆದು ಅಥವಾ ಯಾವುದೇ ರೀತಿಯ ಇದು ಬರಲಿಲ್ಲ. ಆದ್ರೆ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಬೆಂಗಳೂರಿಗೆ ಕುಡಿಯೋ ನೀರು ಅಂತ ಹೇಳಿ ಮತ್ತೆ ಮುನ್ನೆಲೆಗೆ ಬಂತು. ಹೀಗೆ ಗುಮ್ಮನ್ ಬಿಟ್ಟು ಹೆದರ್ಸ್ತಾನೆ ಇರ್ತಾರೆ, ನಮಗೆ ನೆಮ್ಮದಿಯಾಗಿ ಇರಕ್ಕೆ ಕೊಡೋದಿಲ್ಲ ಆಳುವ ಸರ್ಕಾರಗಳು. ಆ ಈ ಹಿನ್ನೆಲೆಯಲ್ಲಿ ನಾಡಿದ್ದು ಹತ್ತೊಂಬತ್ತನೇ ತಾರೀಕು ನಾವು ಒಂದು ಶಿವಮೊಗ್ಗದಲ್ಲಿ ದೊಡ್ಡ ಒಂದು ಪ್ರತಿಭಟನೆಯನ್ನ ಮಠಾಧೀಶರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಎರಡು ಯೋಜನೆಗಳನ್ನ ನಮ್ಮ ಬೇಡಿಕೆ ಏನು ಅಂತಂದ್ರೆ, ನಮ್ಮ ಸರ್ಕಾರ ರಾಜ್ಯಪತ್ರದಲ್ಲಿ ಗೆಜೆಟಿಯರ್ನಲ್ಲಿ ಈ ಯೋಜನೆಗಳನ್ನ ಶಾಶ್ವತವಾಗಿ ಕೈಬಿಟ್ಟಿದೆ ಅಂತ ಹೇಳುವವರೆಗೂ ಈ ಹೋರಾಟಗಳು ಮುಂದುವರಿತದೆ. ಈ ಹೋರಾಟಕ್ಕೆ ನಾವು ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟ ಶಿವಮೊಗ್ಗ ಉತ್ತರ ಕನ್ನಡ ಜಿಲ್ಲೆ ಅಂತ ಹೆಸರಿಟ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಕಾರ್ಯಾಧ್ಯಕ್ಷರಾಗಿ ನಮ್ಮ ಹೊಸನಗರದ ಮೂಲೆಗದ್ದೆ ಮಠದ ಸದಾನಂದ ಶಿವಯೋಗ ಆಶ್ರಮ ಮಠದ ಮಹಾಸ್ವಾಮಿಗಳಾಗಿರ್ತಕ್ಕಂಥ ಶ್ರೀ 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 ಚನ್ನಬಸವ ಮಹಾಸ್ವಾಮಿಗಳು ಇದಕ್ಕೆ ಕಾರ್ಯಾಧ್ಯಕ್ಷರಾಗಿರ್ತಾರೆ. ನಾವೆಲ್ಲ ಅವರ ನಿರ್ದೇಶನದಲ್ಲಿ ಕೆಲಸವನ್ನು ಮಾಡ್ತೀವಿ. ಅದಕ್ಕೊಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದೀವಿ. ನಿಮಗೆ ಸ್ವಲ್ಪ ಮಾಹಿತಿ ಎಲ್ಲರಿಗೂ ಇದೆ, ಪಂಪ್ಡ್ ಸ್ಟೋರೇಜ್ ಅಂದ್ರೆ ಏನು ಅನ್ನೋದು ಪ್ರತಿ ದಿವಸ. ಯಾಕೆಂದ್ರೆ ಈ ಹೋರಾಟವನ್ನ ಗೆಲ್ಲಿಸ್ಲಿಕ್ಕೆ ಬಹುಶಃ ಎಲ್ಲರಿಗಿಂತ ನಿಮ್ಮ ಸಹಕಾರ ಜಾಸ್ತಿ ಬೇಕು. ಪರ್ಯಾಯ ಮಾರ್ಗಗಳು, ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ಮಾರ್ಗಗಳಿದ್ದಾವೆ. ನಮ್ಮಲ್ಲೆಲ್ಲ ಈ ಮನೆ ಮೇಲೆ ಅದನ್ನ ಸೋಲಾರ್ ಹಾಕೊಂಡು ಆ ಸೋಲಾರ್ ವಿದ್ಯುತ್ತನ್ನು ಉಪಯೋಗಿಸೋಂತಾರೆ ಹೆಚ್ಚಿನದನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅದನ್ನು ಡಿಸೆಂಟ್ರಲೈಸ್ ಮಾಡಿ ಈ ತರಹದ ಯೋಜನೆಗಳಿಗೆ ಸರ್ಕಾರ ಪ್ರೋತ್ಸಾಹ ಕೊಟ್ಟರೆ ಆ ಈ ತರ ಪರಿಸರ ನಾಶ ಮಾಡ್ತಕ್ಕಂಥ ಯೋಜನೆಗಳ ಅವಶ್ಯಕತೆಯೇ ಇರೋದಿಲ್ಲ. ಆದ್ರೆ ಸರ್ಕಾರಕ್ಕೆ ಅದು ಬೇಡ ಆಗಿದೆ ಅದು. ಆದ್ರಿಂದ ಇದನ್ನ ಮುನ್ನೆಲೆಗೆ ತಗೊಂಡು ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಏನಾದರೂ ಹೇಗಾದರೂ ಮಾಡಿ ಜಾರಿ ಮಾಡಬೇಕು ಅಂತ ಅವರು ಇದ್ದಾರೆ. ನಮ್ಮದೊಂದು ಗುಂಪು, ನಮ್ಮ ಪರಿಸರ ಆಸಕ್ತರ ಗುಂಪು ಶರಾವತಿ ಮೇಲೆ ಇರ್ತಕ್ಕಂಥದ್ದು, ನಮ್ಮ ನದಿ ಶರ ತಾಯಿ ಶರಾವತಿಯನ್ನು ಉಳಿಸ್ಬೇಕು ಅಂತಕ್ಕಂಥ ಕಳಕಳಿ ಇರೋರು ಸಾಗರ ಹೊಸನಗರ ಈ ಭಾಗದಲ್ಲೂ ಉತ್ತರ ಕನ್ನಡದಲ್ಲೂ ಇದ್ದಾರೆ. ಅವರೆಲ್ಲ ಸೇರ್ಬಿಟ್ಟು ಈ ದೊಡ್ಡ ಒಂದು ಹೋರಾಟವನ್ನ ಮತ್ತೆ ಕಟ್ತಾ ಇದೀವಿ. ಇದರ ಭಾಗವಾಗಿ ನಾಡ್ದು ಹತ್ತೊಂಬತ್ತನೇ ತಾರೀಕು ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಗೋಪಿ ಸರ್ಕಲ್ನಲ್ಲಿ ಒಂದು ಸಭೆಯನ್ನು, ಬಹಿರಂಗ ಸಭೆಯನ್ನ ಮಾಡ್ತೀವಿ. ಅದು ನಮ್ಮ ಮೂಲೆಗದ್ದೆ ಶ್ರೀಗಳು ಬರ್ತಾರೆ, ಶಿವಮೊಗ್ಗದ ಬಸವ ಕೇಂದ್ರದ ಸ್ವಾಮೀಜಿಯವರು ಅದರಲ್ಲಿ ಭಾಗವಹಿಸ್ತಾರೆ, ಆನಂದಪುರದ ಮಹಾ ಗುರುಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಮತ್ತೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಎಲ್ಲ ನಾವು ಮಠಾಧೀಶರನ್ನು ಕೂಡ ನಾವು ಈಗಾಗಲೇ ಅವರಿಗೆ ನಾವು ಹೇಳಿದ್ದೀವಿ. ಸರ್ಕಾರ ಗಮನಿಸೋದು ಏನು ಅಂತಂದ್ರೆ ಇದರಲ್ಲಿ ಜನ ಬರಬೇಕು, ಆದ್ಯತೆ ಆ ಜನರ ಸಂಖ್ಯೆ ಬಹಳ ಗಂಭೀರವಾಗಿ ದೊಡ್ಡ ಮಟ್ಟದಲ್ಲಿ ಇದ್ರೆ ಸರ್ಕಾರ ಯೋಚನೆ ಮಾಡುತ್ತೆ, ಬೇಡಪ್ಪ ಇವರು ಶಿವಮೊಗ್ಗ ಸಾಹಸ ಬೇಡ ನಮ್ಗೆ, ಇಲ್ಲ ಬಹಳ ಜೋರಿದ್ದಾರೆ, ಹೋರಾಟಗಾರರಿದ್ದಾರೆ ಅಂತ. ಆದ್ರಿಂದ ಹೆಚ್ಚು ಜನವನ್ನ ಪಾಲ್ಗೊಳ್ಳಿಕ್ಕೆ ಆ ಪಾಲ್ಗೊಳ್ಬೇಕು ಅಂದ್ರೆ ಅದಕ್ಕೆ ತಮ್ಮ ಸಹಕಾರ ಬೇಕಾಗ್ತದೆ. ಅದನ್ನ ದಯವಿಟ್ಟು ನೀವು ಅದನ್ನ ಆದ್ಯತೆ ಸಿನಿಮಾಕ್ಕೆ ರಾಜಕೀಯಕ್ಕೆ ಸಿಕ್ಕಿದೆ, ಬಟ್ ನಾಳೆ ಫಲಿತಾಂಶದಲ್ಲಿ ನಮ್ಗೆ ಸಿಗ್ಲಿ ಅಂತ ನಾನು ಕೇಳ್ಕೊಳ್ತಾ.
ಮೊದಲನೇದಾಗಿ ಪತ್ರಕರ್ತರು ತಿಳ್ಕೊಬೇಕಾಗಿರೋದು, ಇದು ವಿದ್ಯುತ್ ಉತ್ಪಾದನಾ ಯೋಜನೆ ಅಲ್ಲ, load balancing project. Load balancing ಅಂತಂದ್ರೆ ರಾತ್ರಿ ನಮ್ಮಲ್ಲಿ ರಾಜ್ಯದಲ್ಲಿ ವಿದ್ಯುತ್ತಿನ ಲೋಡ್ ಎಷ್ಟೋ ಇರುತ್ತೆ, ಅದು ಕಡಿಮೆ ಇರ್ತದೆ. ಬೆಳಗ್ಗೆ ಆಗ್ತಾ ಬಂದಂಗೆ ಜಾಸ್ತಿ ಆಗುತ್ತೆ, ನಮ್ಮ ಚಟುವಟಿಕೆ ಜಾಸ್ತಿ ಆಗೋದ್ರಿಂದ ಎಂಟರಿಂದ ಒಂಬತ್ತುವರೆವರೆಗೆ ಅಥವಾ ಏಳುವರೆಯಿಂದ ಒಂಬತ್ತುವರೆವರೆಗೆ ಎರಡು ಗಂಟೆಗೆ ಲೋಡು ಜಾಸ್ತಿ ಆಗ್ತಾ ಹೋಗುತ್ತೆ. ಆಗಿನ್ನೂ ಸೂರ್ಯ ಬಂದಿರಲ್ಲ, ಹಾಗಾಗಿ ಸೂರ್ಯನಿಂದ ನಮಗೆ ವಿದ್ಯುತ್ ಬರಲ್ಲ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶೇಕ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ವಿದ್ಯುತ್ ಸೋಲಾರಿಂದನೇ ಉತ್ಪಾದನೆ ಆಗ್ತಾ ಇರೋದ್ರಿಂದ ಈ ಲೋಡ್ ನಮಗಿನ್ನು ಈ ಪವರ್ ಸಿಗದೆ ಇರೋದ್ರಿಂದ ನಮಗೆ ಲೋಡ್ ಜಾಸ್ತಿ ಆಗುತ್ತೆ, ಸಪ್ಲೈ ಕಡಿಮೆ ಆದಾಗ ಗ್ರಿಡ್ ಮೇಲೆ ತೊಂದರೆ ಆಗುತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಆ ಎರಡು ಗಂಟೆ ಬೆಳಿಗ್ಗೆ ಮತ್ತೆ ಸಂಜೆ ಎರಡು ಗಂಟೆ ಸಾಯಂಕಾಲ ಸೂರ್ಯನ ಬೆಳಕು ಕಡಿಮೆ ಆದ ಹಾಗೆ ಇನ್ನು ಬೇರೆ ಅದನ್ನ ಚಾಲು ಮಾಡದೇ ಇದ್ದಾಗ ಬರುವಂತ ಎರಡು ಗಂಟೆಯ ವಿದ್ಯುತ್ ಏನು ಲೋಡ್ ಇರುತ್ತೆ, ಇನ್ನೂ ನಮ್ದು ಸಾಯಂಕಾಲ ಆರೂವರೆ ತನಕ ಚಟುವಟಿಕೆ ಜಾಸ್ತಿ ಇರುತ್ತೆ, ಆಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ. ಬೆಳಿಗ್ಗೆ ಎರಡು ಗಂಟೆ ಸಂಜೆ ಎರಡು ಗಂಟೆಗೆ ನಮಗೆ ಬೇಕಾದಂತ ಪೂರಕ ವಿದ್ಯುತ್ತನ್ನ ಕೊಡ್ಲಿಕ್ಕೋಸ್ಕರ ಈ ಯೋಜನೆ ಮಾಡ್ತೀವಿ. ಇಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಯೂನಿಟ್ ನಾವು